ipl 2025 ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್, ಸೊ ಜಿಯೋ ಸಿನಿಮಾ ಮತ್ತು ಹಾಟ್ಸ್ಟಾರ್ ಇಬ್ರು ಸೇರಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಈಗ ಇಬ್ರು ಮಿಂಗಲ್ ಆಗಿದ್ದಾರೆ, ಮರ್ಜ್ ಆಗಿದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಕರೆಕ್ಟ್ ಟೈಮ್ ಅಲ್ಲಿ ಲಾಂಚ್ ಮಾಡಿದ್ದಾರೆ. ಅದಕ್ಕೆ ಅನ್ನೋದು ಬಿಸ್ನೆಸ್ ಮ್ಯಾನ್ ಮೈಂಡ್ ಮಾತ್ರ ತುಂಬಾ ಶಾರ್ಪ್ ಆಗಿರುತ್ತೆ ಅಂತೇಳಿ. ಈ ಮ್ಯಾಟರ್ ಅಪ್ ಅಂದ್ರೆ, ಸೊ ಈಗ ಬರುವಂತಹ ಐಪಿಎಲ್ 2025 ಮುಂಚೆ ಮೆಗಾ ಬ್ಲಾಕ್ ಬಸ್ಟರ್ ಪ್ಲಾನ್ ಮಾಡಿದರೆ jiohotstar ಅವರು. ಏನಪ್ಪಾ ಅಂದ್ರೆ, if suppose ನೀವೇನಾದ್ರೂ ಈ mega blockbuster tournament IPL 2025 ಈ ಒಂದು ಟೂರ್ನಮೆಂಟ್ ಮೊಬೈಲ್ ನಲ್ಲಿ ಲೈವ್ ನೋಡ್ಬೇಕಾದ್ರೆ jiohotstar ನಲ್ಲಿ ಲೈವ್ ಬರುತ್ತೆ. ಸೊ ನೀವೇನಾದ್ರೂ ಈ ಟೂರ್ನಮೆಂಟ್ ನ jiohotstar ನಲ್ಲಿ ಲೈವ್ ನೋಡ್ಬೇಕಾದ್ರೆ ಫ್ರೀ ಆಗಿ ನೋಡಕ್ಕೆ ಬಿಡ್ತಾರ? ಅದು ಮಾತ್ರ ತಪ್ಪು ಗುರು. ನೀವೇನಾದ್ರೂ ಈ ಒಂದು ಟೂರ್ನಮೆಂಟ್ ಲೈವ್ ನೋಡ್ಬೇಕು ಅಂತ ಹೇಳಿದ್ರೆ jiohotstar ಗೆ ಬರೋಬ್ಬರಿ 3 ತಿಂಗಳ ಪ್ಲಾನು ಮೀಡಿಯಂ ಕ್ವಾಲಿಟಿಯಲ್ಲಿ 150 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಇಲ್ಲಪ್ಪ, ನಮಗೆ HD ಬೇಕು ಅಂದ್ರೆ ಬರೋಬ್ಬರಿ 300 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಇಲ್ಲ ಗುರು, ನಮಗೆ 4K quality ಬೇಕು ಅಂತ ಹೇಳಿದ್ರೆ ಬರೋಬ್ಬರಿ 500 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಸೊ ಈಗ ಏನ್ ಮಾಡ್ತೀರಾ ಐಪಿಎಲ್ ಫ್ಯಾನ್ಸ್? ಸೊ ನೀವೇನಂತೀರಾ? 300 ರೂಪಾಯಿ ಪೇ ಮಾಡ್ತೀರಾ ಅಥವಾ 150 ರೂಪಾಯಿ ಪೇ ಮಾಡ್ತೀರಾ ಅಥವಾ 500 ರೂಪಾಯಿನ ಪೇ ಮಾಡ್ತೀರಾ ಅಥವಾ ಬೇರೆ ಏನಾದ್ರು ಪ್ಲಾನ್ ಇದೆಯಾ? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಲೇಬೇಕು. ನೆಕ್ಸ್ಟ್ ಅಪ್ಡೇಟ್ ಚಾಂಪಿಯನ್ ಟ್ರೋಫಿ ಬಗ್ಗೆ. ಚಾಂಪಿಯನ್ ಟ್ರೋಫಿಯಲ್ಲಿ ಪ್ರೈಸ್ ಮನಿ ಎಷ್ಟು ಸಿಗುತ್ತಪ್ಪ ಅಂತ ಕೇಳಿದ್ರೆ, ಈ ಒಂದು ಚಾಂಪಿಯನ್ ಟ್ರೋಫಿಯಲ್ಲಿ ವಿನ್ನರ್ ಆದ್ರೆ ಆ ಒಂದು ವಿನ್ನರ್ ಟೀಮ್ಗೆ ಬರೋಬ್ಬರಿ 20.8 ಕೋಟಿ ಕೊಡ್ತಾರೆ. ರನ್ನರ್ ಅಪ್ ಆದ್ರೆ 10.4 ಕೋಟಿ ಕೊಡ್ತಾರೆ. ಅಥವಾ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ರೆ 5.2 ಕೋಟಿ ಕೊಡ್ತಾರೆ. ಮತ್ತು ಫಿಫ್ತ್ ಅಂಡ್ ಸಿಕ್ಸ್ತ್ ಈ ಒಂದು ಸ್ಪಾಟ್ಗೆ ಬರೋಬ್ಬರಿ 3 ಕೋಟಿ ರೂಪಾಯಿ ಕೊಡ್ತಾರೆ. ಅದೇ ರೀತಿಯಾಗಿ ಸೆವೆಂತ್ ಅಂಡ್ ಏಟ್ ಸ್ಪಾಟ್ಗೆ ಬರೋಬ್ಬರಿ 1.2 ಕೋಟಿ ಕೊಡ್ತಾರೆ. ಫೈನಲಿ ಪ್ರತಿ ಮ್ಯಾಚ್ಗೆ 29 ಲಕ್ಷನ ಪೇ ಮಾಡ್ತಾರೆ. ಇದು ಈ ತರ ಚಾಂಪಿಯನ್ ಟ್ರೋಫಿಯಲ್ಲಿ ಮನಿನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಗುರು. ಸೊ ನಿಮ್ಮ ಪ್ರಕಾರ ಚಾಂಪಿಯನ್ ಟ್ರೋಫಿ 2025 ಅಲ್ಲಿ ಯಾವ ಟೀಮು ಚಾಂಪಿಯನ್ ಆಗಬಹುದು? ಯಾವ ಟೀಮ್ಗೆ ಆ ಕ್ಯಾಲಿಬರ್ ಇದೆ? ಪ್ರತಿಯೊಬ್ಬ cricket ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್, ಪಾಕಿಸ್ತಾನ ಆಟಗಾರ ಸರ್ಫರಾಜ್ ಖಾನ್ ಅವರು ಬರುವಂತಹ ಚಾಂಪಿಯನ್ ಟ್ರೋಫಿ 2025 ಅಲ್ಲಿ ಟಾಪ್ 4 ಸೆಮಿಫೈನಲ್ಸ್ ಟೀಮ್ಗಳು ಯಾವ್ಯಾವ ಅಂತೇಳಿ ಪ್ರಿಡಿಕ್ಷನ್ ಮಾಡಿದ್ದಾರೆ. ಇವರ ಪ್ರಕಾರ ಟಾಪ್ 4 ಟೀಮ್ಗಳು ಪಾಕಿಸ್ತಾನ್, ಇಂಡಿಯಾ, ಆಸ್ಟ್ರೇಲಿಯಾ ಮತ್ತು ಅಫ್ಘಾನಿಸ್ತಾನ್ ಅಂತೇಳಿ ಟಾಪ್ 4 ಟೀಮ್ಗಳನ್ನ ಪ್ರಿಡಿಕ್ಷನ್ ಮಾಡಿದ್ದಾರೆ. ಸೊ cricket ಫ್ಯಾನ್ಸ್, ನಿಮ್ಮ ಪ್ರಕಾರ ಚಾಂಪಿಯನ್ ಟ್ರೋಫಿ 2025 ಅಲ್ಲಿ ಟಾಪ್ 4 ಟೀಮ್ಗಳು ಯಾವ್ಯಾವ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, RCBಯ ಹೊಸ ಕ್ಯಾಪ್ಟನ್ rajat patidar ಅವರ ಬಗ್ಗೆ RCBಯ ವುಮೆನ್ಸ್ ಕ್ಯಾಪ್ಟನ್ smriti Mandhana ಮಾತಾಡಿದ್ದಾರೆ. ಏನಪ್ಪಾ ಅಂದ್ರೆ, rajat patidar ಒಂದು ಕೂಲ್ ಅಂಡ್ ಕಂಪೋಸ್ ಪ್ಲೇಯರು, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಸೊ ಏನೇ ಆಗ್ಲಿ, ಈ ವರ್ಷ ಐಪಿಎಲ್ 2025 ಅಲ್ಲಿ ರಜತ್ ಪಾಟಿದಾರ್ಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ. ಸೊ ಏನೇ ಪ್ರಾಬ್ಲಮ್ ಆದ್ರೂ ಹಿಂದ್ಗಡೆ ವಿರಾಟ್ ಇದ್ದಾರೆ. ಅದೇ ರೀತಿಯಾಗಿ ಕೋಟ್ಯಾನುಗಟ್ಟಲೆ RCB fans ಇದ್ದಾರೆ. ಡೆಫಿನೆಟ್ ಆಗಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಆಸ್ ಎ ಕ್ಯಾಪ್ಟನ್ ಆಗಿ ಅಂತೇಳಿ ಒಂದು ಅವರ ಬಗ್ಗೆ ಮಾತಾಡಿದ್ದಾರೆ. ಸೊ ಏನು Rajat Patidar ಬರುವಂತಹ IPL 2025 ಅಲ್ಲಿ ಆಸ್ ಎ ಕ್ಯಾಪ್ಟನ್ ಆಗಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಡೆಲಿವರಿ ಮಾಡ್ತಾರ? ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. RCB fans ಇವರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನ ಇಟ್ಟುಕೊಂಡಿದ್ದಾರೆ. ಆ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಪರ್ಫಾರ್ಮೆನ್ಸ್ ನ ಕೊಡ್ತಾರ, ಎಕ್ಸ್ಪೆಕ್ಟೇಷನ್ ಗೆ ರೀಚ್ ಆಗ್ತಾರ ರಜತ್ ಅಂತೇಳಿ ಪ್ರತಿಯೊಬ್ಬ cricket ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಜಸ್ಟ್ RCB fans ಅಷ್ಟೇ ಅಲ್ಲ, ಪ್ರತಿಯೊಬ್ಬ cricket ಫ್ಯಾನ್ಸ್ ಸಹ ಇವರಿಗೋಸ್ಕರ ಕಾಯ್ತಾ ಇದ್ದಾರೆ. ಯಾವ ರೀತಿ ಆಸ್ ಎ ಕ್ಯಾಪ್ಟನ್ ಆಗಿ ಬರುವಂತಹ IPL 2025 ಅಲ್ಲಿ Rajat Patidar ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂತೇಳಿ ಕಾಯ್ತಾ ಇದ್ದಾರೆ. ಸೊ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಸೊ ಆ ಒಂದು ದಿನ ಬಂದಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಅಪ್ಡೇಟ್, RCB team ಅಲ್ಲಿ ರಿಚರ್ಡ್ ಗ್ಲೀಸನ್ ಎಂಟ್ರಿ ಕೊಟ್ಟಿದ್ದಾರಾ? ಯಾಕೆಂದ್ರೆ ಆ ರಿಪೋರ್ಟ್ ನ ಪ್ರಕಾರ ರಿಚರ್ಡ್ ಗ್ಲೀಸನ್ ಅವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡಿದ್ದಾರೆ ಅಂತೇಳಿ ರಿಪೋರ್ಟ್ ಬರ್ತಾ ಇದೆ. ಯಾವುದೇ ರೀತಿಯಾದ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಬಂದಿಲ್ಲ. ಆದ್ರೆ ರಿಚರ್ಡ್ ಗ್ಲೀಸನ್ ಅವರಿಗೆ ಪಿಕ್ ಮಾಡಿದ್ರೆ ಯಾರ ಪ್ಲೇಸ್ಗೆ ಪಿಕ್ ಮಾಡಿದರೆ ಗುರು, ಸ್ವಲ್ಪ ಡೌಟ್ ಆಗ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಜಾಶ್ ಹೇಜಲ್ವುಡ್ ಕಂಪ್ಲೀಟ್ ಆಗಿ IPL 2025 ಇಂದ ರೂಲ್ಡ್ ಔಟ್ ಆಗಿಲ್ಲ. ಅಥವಾ ಜಕೋಬ್ ಬೆಥೆಲ್ ಇವರ ಪ್ಲೇಸ್ಗೆ ರೀಪ್ಲೇಸ್ಮೆಂಟ್ ಮಾಡಿದಾರಾ ಅಂದ್ರೆ ಇಲ್ಲಿವರೆಗೂ RCB management official ಆಗಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಹೇಜಲ್ವುಡ್ ಬಗ್ಗೆ ಮತ್ತು ಬೆತೆಲ್ ಅವರ ಬಗ್ಗೆ. ಸೊ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದ್ದಾವೆ ಅಲ್ಲಿ ರಿಚರ್ಡ್ ಗ್ಲೇಸನ್ ಅವರು RCBಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ನಿಮ್ಮ ಪ್ರಕಾರ ಯಾರ ಪ್ಲೇಸ್ಗೆ ಎಂಟ್ರಿ ಕೊಡಬಹುದು? ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಗ್ಲೀಸನ್ ಲಾಸ್ಟ್ IPL 2024 ಅಲ್ಲಿ CSK ಪರ ಆಡಿದ್ರು. ಸೊ ಅದಾದ್ಮೇಲೆ ಗ್ಲೀಸನ್ ಅವರು ಯಾರ ಕಣ್ಣಿಗೆ ಕಂಡಿಲ್ಲ. ಸೊ ಈಗ ಆಸ್ ಎ ರೀಪ್ಲೇಸ್ಮೆಂಟ್ ಆಗಿ RCB management ಪಿಕ್ ಮಾಡಿದ್ದಾರೆ ಅಂತ ರಿಪೋರ್ಟ್ ಬರ್ತಾ ಇದೆ. ಆದ್ರೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿಲ್ಲ. ಸೊ RCB fans ನೀವೇನಂತೀರಾ? RCB management ಈ ಪ್ಲೇಯರ್ ಗೆ ಪಿಕ್ ಮಾಡ್ಬೇಕಾ ಅಥವಾ ಬೇಡ? ರೀಸೆಂಟ್ ಆಗಿ ಗ್ಲೀಸನ್ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಸೊ ಆ ಒಂದು ರೀಸನ್ ಮೇಲೆ ಸಾಕಷ್ಟು IPL team ಇವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಆಗಿ ಪಿಕ್ ಮಾಡೋಕೆ ನೋಡ್ತಾ ಇದ್ದಾರೆ. ಆದ್ರೆ ಈ ಲಿಸ್ಟ್ ಅಲ್ಲಿ RCB management ಇದೆ ಅಂದ್ರೆ ನೋಡ್ಬೇಕು RCB management ಏನು ಮಾಡ್ತಾರೆ ಅಂತೇಳಿ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಈ ಒಂದು ವಿಡಿಯೋನ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಫಟಾಫಟ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.